Hi, welcome back to Nikki Santu YouTube channel. Friends, ನಾನು ಇವತ್ತು ಆ್ಯಕ್ಚುಲಿ ಅಮ್ಮ ಮನೇಲಿದ್ದೀನಿ. ನಾನಿವತ್ತು ಇಲ್ಲೇ ಉಳಿಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಹಾಗೆ ಹಸ್ಬೆಂಡ್ ಹತ್ರನೂ ಬನ್ನಿ ಅಂತ ಹೇಳಿದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ Bheemana amavasye ಅಲ್ವಾ, ಅದಕ್ಕೋಸ್ಕರ ಇಲ್ಲಿಂದಲೇ ಪೂಜೆ ಮಾಡಿ ಹಾಗೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಪೂಜೆನ. ಬಂದಿದ್ದಾರೆ ಆ್ಯಕ್ಚುಲಿ ಇವಾಗ ಜಸ್ಟ್.
ನಾನು ದೇವರ ಮನೆಗೆ ಹೋಗಿ ದೀಪ ಎಲ್ಲ ಹಚ್ಚಿಬಿಟ್ಟು ಅಗರಬತ್ತಿ ದೇವರಿಗೆ ತೋರಿಸ್ಬಿಟ್ಟು ಹಾಗೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ದೇವರಿಗೆ ದೀಪ ಇಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲನೂ ಕೂಡ. ಹಾಗೆಯೇ ಸೇವಂತಿಗೆ ಹೂವು ಎರಡು ತಗೊಂಡು ನಾನು ಅದನ್ನು ದಾರ ಎಲ್ಲ ಹಾಕಿ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಇಟ್ಕೊಂಡು ಪೂಜೆನ ಮಾಡಿದ್ದೀನಿ. ಅದಕ್ಕೆ ಆ ಹೂವಿಗೆ ಸ್ವಲ್ಪ ಕುಂಕುಮ ಅರಿಶಿಣ ಎಲ್ಲ ಹಾಕಿಬಿಟ್ಟು ದೇವ್ರ ಮುಂದೆ ಇಟ್ಕೊಂಡಿದ್ದೀನಿ. ಹಾಗೆ ದೇವರಿಗೂ ಕೂಡ ಹೂವೆಲ್ಲ ಹಾಕಿ ಪೂಜೆನ ಮಾಡಿದ್ದೀನಿ. ಆ ಹೂವಿಗೂ ಕೂಡ ಅಗರಬತ್ತಿ ತೋರಿಸಿ ಪೂಜೆನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಈಗ ತೊಗೊಂಡು ಬಂದು ನಾನು ಪೂಜೆ ಮಾಡುವಂಥ ಪಾತ್ರೆಯಲ್ಲಿ ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ಇಟ್ಟಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಕೂತ್ಕೊಂಡಿದ್ದಾರೆ. ನಮ್ಮಮ್ಮ ಎಲ್ಲನೂ ಹೇಳ್ಕೊಡ್ತಾ ಇದ್ದರು, ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ಟೈಮ್ ಪೂಜೆ ಮಾಡ್ತಾ ಇರೋದು. ದಾರಾನ ಹೂವು ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಫಸ್ಟು ಹಸ್ಬೆಂಡ್ ಕೈಗೆ ಕಟ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ದಾರ ಸ್ವಲ್ಪ ಲಾಂಗೇ ಆಗಿಬಿಡ್ತು. ಗಂಟು ಹಾಕ್ತಾಯಿದ್ದೀನಿ. ಹಾಗೆ ನಮ್ಮ ಹಸ್ಬೆಂಡ್ ಹತ್ರನೂ ನನಗೆ ಕಟ್ಟಿ ಅಂತ ಹೇಳಿಬಿಟ್ಟು ಕಟ್ಸ್ಕೊಂಡೆ. ಕಟ್ ಆದಮೇಲೆ ಅವರಿಗೆ ಕುಂಕುಮ ಹಚ್ತೀನಿ. ಕುಂಕುಮ ಹಚ್ಚಿ ಆದಮೇಲೆ ಅವ್ರ ಹತ್ರನೂ ನಾನು ಹಚ್ಸ್ಕೋತೀನಿ. ಹಚ್ಕೊಂಡು ಆದಮೇಲೆ ಹೂವನ್ನ ಕೂಡ ಕೊಟ್ಬಿಟ್ಟು ಹೂವನ್ನ ಮುಡ್ಸ್ಕೋತೀನಿ.
ಹೂವನ್ನ ಮುಡ್ಸ್ಕೊಂಡು ಆದಮೇಲೆ ಒಂದು ಪ್ಲೇಟ್ ತಗೊಂಡು ಪಾದನ ಅದರಲ್ಲಿ ಇಟ್ಬಿಟ್ಟು ನೀರು ಹಾಕಿ ತೊಳಿತಾ ಇದ್ದೀನಿ. ಫುಲ್ ಮುಂದೆ ಮಾತ್ರ ನೀರು ಹಾಕಿ ಪಾದ ತೊಳೆದ್ರೆ ಆಗಿಲ್ಲ, ಹಿಂದ್ಗಡೆನೂ ಕೂಡ ನೀರು ತಾಗಬೇಕು. ಹಿಮ್ಮಡಿಯಿಂದ ಮುಂದ್ಗಡೆ ತನಕ ತೊಳಿಬೇಕು ನೀರನ್ನು ಹಾಕಿ. ನಮ್ಮಮ್ಮ ಅದನ್ನೇ ಹೇಳ್ತಾ ಇದ್ರು, ನೀನು ಫ್ರಂಟ್ ಅಷ್ಟೇ ತೊಳೆದಂಗೆ ಕಾಣಿಸ್ತಿದೆ, ಸೊ ಹಿಂದ್ಗಡೆನೂ ನೀರು ಹಾಕಿ ಫುಲ್ ತೊಳಿ ಅಂತೇಳ್ಬಿಟ್ಟು. ಆಮೇಲೆ ಹಾಗೆ ಈ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ಲಿಕ್ಕೆ ಹೋಗಬೇಡಿ, ಹೊರಗಡೆ ಚೆಲ್ಲಿಬಿಡಿ ಹೋಗಿ. ಅದನ್ನು ಚೆಲ್ಲಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಚೆಲ್ಲಿ ಬಂದು ಆದಮೇಲೆ ಅದೇ ಪಾತ್ರೆಯಲ್ಲಿ ತಗೊಂಡು ಪಾದನ ಇರಿಸ್ಬಿಟ್ಟು ಅರಿಶಿಣ ಮತ್ತು ಕುಂಕುಮನ ಹಚ್ಕೋತಾ ಇದ್ದೀನಿ. ಹಚ್ಕೊಂಡು ಆದಮೇಲೆ ಹೂವನ್ನು ಹಾಕ್ತಾಯಿದ್ದೀನಿ. ಹೂವನ್ನು ಹಾಕಿ ಆಮೇಲೆ ಹಾಗೆ ರೋಸ್ ಕೂಡ ಒಂದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಹಾಗೆ ಅಗರಬತ್ತಿಯಿಂದ ತಗೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆನ ಮಾಡಿ ಹಾಗೆ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇದಾದಮೇಲೆ ಆರತಿನ ಕೂಡ ಮಾಡಿದ್ದೀನಿ. ಆರತಿನ ಮಾಡ್ತಾ ಇದ್ದೀನಿ ಇವಾಗ. ನಾನು ಫಸ್ಟೇ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆರತಿನ ಪಾದಕ್ಕೆ ತೋರಿಸಿ ಆಮೇಲೆ ಹಾಗೆ ಮುಖಕ್ಕೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ಸೈಡಲ್ಲಿ ಇಟ್ಬಿಟ್ಟು ಅವರಿಗೆ ಅಕ್ಷತೆಯನ್ನು ಕೊಟ್ಬಿಟ್ಟು ನಾನು ಆಶೀರ್ವಾದನ ತಗೋತಾ ಇದ್ದೀನಿ.
ನನ್ನ ಪೂಜೆ ಇದಾಗಿತ್ತು. ಆಮೇಲೆ ಹಾಗೆ ಆರತಿ ಮಾಡೋದಕ್ಕೆ ದುಡ್ಡು ಸಹ ಕೊಟ್ಟರು. ಪೂಜೆ ಕೂಡ ಮಾಡಿ ಮುಗಿಸಿದ್ದಾಯಿತು.
ಅಮ್ಮನೇ ನನಗೆಲ್ಲನೂ ಹೇಳ್ಕೊಟ್ಟಿದ್ದು. ಅವರು ಮೊದಲಿಂದಲೂ ಮಾಡ್ಕೊಬಂದಂತಹ ಪದ್ಧತಿನೇ ನನಗೆ ಹೇಳ್ಕೊಟ್ಟಿದ್ದಾರೆ. ಅಮ್ಮನೇ ನನಗೆ ಪೂಜೆ ಮಾಡಲಿಕ್ಕೆಲ್ಲ ಹೆಲ್ಪ್ ಮಾಡಿದ್ರು ತುಂಬ. ಆ್ಯಕ್ಚುಲಿ ನನಗೆ ಏನೂ ಗೊತ್ತಿರಲಿಲ್ಲ, ಅವರೇ ಎಲ್ಲನೂ ರೆಡಿ ಮಾಡಿಕೊಟ್ರು. ಹಾಗೆ ಪಪ್ಪನೂ ಕೂಡ ಹೆಲ್ಪ್ ಮಾಡಿದ್ರು. ಪೂಜೆ ಮಾಡಿ ಮುಗಿಸ ಆಯಿತು. ನಾನು ನನ್ನ ಯಜಮಾನರ ಪಾದ ಪೂಜೆ ಮಾಡಿ ಮುಗಿಸಿದ್ದೀನಿ. ಯಾರ್ಯಾರು ಇನ್ನೂ ಮದುವೆ ಆದ ಹೆಣ್ಮಕ್ಳು ತಮ್ಮ ಯಜಮಾನರ ಪಾದಪೂಜೆ ಮಾಡಿಲ್ವೋ, ಪ್ಲೀಸ್ ಪಾದಪೂಜೆಯನ್ನು ಮಾಡಿ. ಇವತ್ತು Bheemana amavasye ಆಗಿರೋದ್ರಿಂದ. ಮತ್ತು ಇದಕ್ಕೊಂದು ವಿಶೇಷವಾದಂತಹ ಒಂದು ಕಾರಣವೂ ಕೂಡ ಇದೆ. ಏನಪ್ಪ ಅಂದರೆ, ಈಗ ಪಾದಪೂಜೆ ಹೆಣ್ಮಕ್ಳು ಮಾಡೋದು ಗಂಡನಿಂದ ಆಶೀರ್ವಾದ ತಗೊಂಡ್ರೆ ಆಯುಷ್ಯು ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಪ್ಲೀಸ್ ಎಲ್ಲರೂ ಕೂಡ ಪಾದಪೂಜೆಯನ್ನು ಮಾಡಿ ಹಸ್ಬೆಂಡ್ದು ಹೇಳ್ತಾ ನಾನು ನನ್ನ ಈ ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ಗೊತ್ತಿರುವಷ್ಟು ನಾನು ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you. ಇದೇ ಥರ ನನ್ನ ವಿಡಿಯೋನ ನೋಡಿ ಹಾಗೆ ಸಪೋರ್ಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.